Yeah, hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತು ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ ದಾವಣಗೆರೆಯಲ್ಲಿ ಹೈಸ್ಕೂಲ್ ಫೀಲ್ಡ್ ಇದೆ. ಸೊ ಅಲ್ಲಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಇವತ್ತು ನಮ್ಮ modiji davangere ಬರ್ತಾ ಇದ್ದಾರೆ. ಸೊ ಅದಕ್ಕೆ ಇಲ್ಲಿ ಸಕಲ ಸಿದ್ಧತೆ ಎಲ್ಲ ನಡೀತಾ ಇದೆ. ಸೊ ಇದೊಂಥರ ಅರೇಂಜ್ಮೆಂಟ್ ಯಾವ ಥರ ನಡೀತಾ ಇದೆ ಅನ್ನೋ ಬ್ಲಾಗ್ ಆಗಿರುತ್ತೆ. Because ಆಮೇಲೆ ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ, ತುಂಬ ಜನಗಳು ಸೇರಿರ್ತಾರೆ. ಸೊ ಅದಕ್ಕೆ ನಾನು ಬೇಗ ಅರ್ಲಿ ಮಾರ್ನಿಂಗ್ ಬಂದು ಶೂಟ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಪ್ಲೀಸ್ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ, ಮೇನ್ ಸ್ಟೇಜ್ ಯಾವ ಥರ ಇರುತ್ತೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಎಲ್ಲ ಅರೇಂಜ್ಮೆಂಟ್ಸ್ ನಡೀತಾ ಉಂಟು. ಸೊ ಗಾಯ್ಸ್, ಸ್ಟೇಜ್ ನೋಡ್ಕೊಂಡು ಬರೋಣ. ಸೌಂಡಿಂಗ್ ರೂಮ್ ಅನಿಸುತ್ತೆ. ಸೊ ಇಲ್ಲೆಲ್ಲ ಚೇರ್ಗಳನ್ನ ನೋಡ್ಬೋದು, ಎಲ್ ಇ ಡಿಸ್ ಎಲ್ಲ ಇದೆ. So main stage. So guys ನೋಡಿ, ಈ ಥರ ಅರೇಂಜ್ಮೆಂಟ್ಸ್ ನಡೀತಾ ಇದೆ. ಸೊ ಎಲ್ಲ ಚೇರ್ ಅಲಾಟ್ಮೆಂಟ್ ಎಲ್ಲ ಆಗಿದೆ. ಹೋದ ಸತಿ ಕೂಡ ಮಾಡಿದ್ದೆ, ಹೋದ ಸತಿ. ಸೊ ಈ ಸತಿ ಕೂಡ ಮಾಡ್ತಾ ಇದ್ದೀನಿ. Let's see. ಓ, ದಾರಿನೆಲ್ಲ ಆ ಕಡೆಯಿಂದನೇ ಹೋಗ್ಬೇಕು ಗುರು. ಸೊ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. Squad, bomb squad.
ಸೊ ಗೈಸ್, ನಾನು ಇದು ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಇವ್ರಿಗೆ ಸಪೋರ್ಟ್ ಮಾಡ್ತಿದ್ದೀನಿ ಅಂತಲ್ಲ, ಅಥವಾ ಬೇರೆ ಪಕ್ಷದ ವಿಡಿಯೋ ಮಾಡ್ತಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀನಿ ಅಂತ ಅಲ್ಲ. ಇದು ದಾವಣಗೆರೆಯಲ್ಲಿ ನಡೀತಿರೋ ಈವೆಂಟ್ ಆಗಿರೋದ್ರಿಂದ ದಾವಣಗೆರೆಯಲ್ಲಿ ಯಾವುದೇ ಈವೆಂಟ್ ಆದರೆ ನಾನು ಹೋಗಿ ವಿಡಿಯೋ ಮಾಡ್ತೀನಿ. ಸೊ ಅದೇ ಥರ ಇಲ್ಲಿ ಒಂದು ನಡೀತಾ ಇದೆ. ಸೊ ಅದಕ್ಕಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರು ಥಿಂಕ್ ಮಾಡಿಬಿಡಿ ನಾನು ಇಲ್ಲಿ ಸಪೋರ್ಟ್ ಮಾಡ್ತಾಯಿದ್ದೀನಿ ಅಂತ. ಸಪೋರ್ಟ್ ಮಾಡ್ತಾಯಿದ್ದೀನಿ ಇಲ್ವಾ ಅಂತ ಅದು ನನಗೆ ಗೊತ್ತು. ಬೀಯಿಂಗ್ ಆ್ಯನ್ ಎಜುಕೇಟೆಡ್ ನನಗೆ ಗೊತ್ತಿದೆ ಯಾರಿಗೆ ವೋಟ್ ಮಾಡಬೇಕು ಅಂತ. ಸೊ ನೀವು ಅಷ್ಟೇ, ಒಂದು ಸದೃಢ ಭಾರತ ನೋಡಬೇಕಂದ್ರೆ ಒಂದು ಒಳ್ಳೆ ಕ್ಯಾಂಡಿಡೇಟ್ಗೆ ನೀವು ವೋಟ್ ಹಾಕಿ, ಆಯಿತಾ? ಈ ಥರ ಹೊರಗಡೆ ಬಂದಿದ್ದೀನಿ. ಸೊ ಗೈಸ್, ನೀವು ನೋಡ್ಬೋದು ರೋಡೆಲ್ಲ ಎಂಟಿ ಮಾಡಿಸಿದ್ದಾರೆ. Because road show ನಡೆಯೋದ್ರಿಂದ ಎಲ್ಲ ರೋಡೆಲ್ಲ ಎಂಟಿ ಮಾಡಿದ್ದಾರೆ. ಪಿ ಬಿ ರೋಡಿಂದ ರೋಡ್ ಶೋ ನಡೆಯುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಅಲ್ಲಿಂದ modiji ರೋಡ್ ಶೋ ಮಾಡಿಕೊಂಡು ಬರ್ತಾರೆ. ಸೊ ಇದಾಗಿದೆ ಈ ಥರದ ವಿಡಿಯೋ. ಸೊ ಹೋಪ್ ನಿಮಗೆ ಎಲ್ಲ ಬಿಗಿ ಭದ್ರತೆಯಲ್ಲಿ ನಡೀತಾ ಇದೆ. ಹೋಪ್ ನಿಮಗೆ ಎಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಗೈಸ್, ಹೇಗೆ ಅನಿಸ್ತು ಈ ವಿಡಿಯೋ? ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಒಳ್ಳೆ ವೀಡಿಯೋಸ್ ಹಾಕ್ತಾ ಇರ್ತೀನಿ. Love you all, signing off, bye.